ನನ್ನ ಸೊಸೆ ಜಯಮ್ಮ ಸಿಕ್ಕುದ್ಲೋ ಇಲ್ಲೋ? ನನ್ನ ಮಗ ಫೋನ್ ಹಚ್ಚಿದ, ಬೇಗ ಬರ್ತೀನಿ ಕಣವ ಅಂತಂದ, ಇನ್ನೂ ಬಂದಿಲ್ಲ, ಎಲ್ಲೋದ್ನೋ ಏನೋ. ಅಯ್ಯೋ ಮಗನೇ ರೆಡ್ಡಿ, ಬೇಗ ಕರ್ಕಬಲ್ಲ ನನ್ನ ಸೊಸೆಯ. ನಡಿಯ ಜಯಮ್ಮಕ್ಕ, ನನ್ನ ಗಂಡನವ ಮತ್ತ ನನ್ನ ಮೈದ್ನನವ ಇಬ್ರು ಕಾಯ್ಕಂತ ಕುಂತವ್ರ ಅವ್ರಿಬ್ರು ದನ್ಗಳ್ನ. ನಡಿ ನಡಿ, ಹೋಗ್ ಸ್ನಾನ ಮಾಡ್ಕೋಗು. ಹೇಳಾರ ನೀರ್ ಬಗ್ಸು ಅವನ್ಗ ಅವಳ್ಗ. ಏನಾಗೈತೆ ಏನ್ ಬಿಟ್ಟೈತೆ ಪಾಪ ಎದ್ರಕಂಡ್ ಕುಂತಿದ್ವು ಅಂತೇಳಿ. ನೀನ್ ಎಷ್ಟ್ ಅನ್ಯಾಯ ಮಾಡಿದ್ರೆ ಎಷ್ಟ್ ಒಳ್ಳೇದ್ ಮಾಡ್ತಾರ ನೋಡು ನಿನ್ ಮೈದ್ನ. ಬುದ್ಧಿ ಕಲಿ ಅವ್ರು ನೋಡಿ. ಅಯ್ಯೋ ತೊಡಗಲ್ ಮುಂಡೆ ನನ್ ಮಗನ್ ಬಿಟ್ಟು ನೀನು ಅವನು ಇವನ್ ಜೊತೆ ರಾಜ್ಕುಮಾರಪ್ಪನ ಜೊತೆ ಹೋಗುವಂತದ್ ಏನೇ ಇತ್ತು ನೀನು? ಊರಾಗ ನನ್ ಮಗ ತಲೆ ಎತ್ಕೊಂಡ್ ಬಾಳ್ದರ ತರ ಮಾಡ್ಬಿಟ್ಟಲ್ಲ. ಅದು ಒಂದ್ ಸಂಜೆಕ್ ಬಂದಿರ ಈ ಜೊತೆಗೆ ಯಾವ ನ್ಯಾಯ ಮಾಡ್ತಾರ? ಬೆಳಗ್ಗೆ 7 ಗಂಟೆಗೆ ಮಾಡ್ತೀನಿ ಅಂದ್ರಂತ ಸಾವ್ಕಾರ ಫೋನ್ ಹಚ್ಚಿದ್ರಂತ. ಈಗ ಅಲ್ಲಿವರೆಗೂ ನನ್ ಮಗ ಬೆಳಗ್ಗೆವರೆಗೂ ಅಲ್ಲೇ ಕುಂತ್ಕೋಬೇಕೇನೆ? ಅಯ್ಯೋ ತೊಡಗಲ್ಲಿ ನಿನ್ಗೇನೆ ಬಂದಿತ್ತು? ಅಲ್ಲ ಕಣೆ ಜಯಮ್ಮ, ಆದ್ರೂ ನಿಂಗೆ ಇಂಥ ಬಾಳೆ ಯಾಕೆ ಬೇಕಿತ್ತು? ಪಾಪ ಲಕ್ಷ್ಮಿ, ನಾವೆಲ್ಲ ನಿನ್ನ ನುಡಿಕೊಂಡ್ ಬಂದು ನೀವು ಬತ್ತೀವಿ ಅನ್ಬಿಟ್ಟು ನೀವು ಬಂದ್ಬಿಟ್ರೆ ನಮಗ್ ಬಸ್ ಸಿಗ್ದಂಗ ನಾವ್ ಏಟೊತ್ತಾಯ್ತು ನೋಡ್ರಿ ಬರೋದು. ಕತ್ಲೆ ಅಂದಂಗ ಪತ್ಲೆ ಅಂದಂಗ ಬರ್ತೀವಿ. ಅಯ್ಯೋ ಹೆಂಗಸ್ರು ಕೂಲಿಯಕ್ ಹೋಗಿದವ್ರು ನೀನ್ ನುಡಿಕೊಂಬರೋ ಪರಿಸ್ಥಿತಿ ಆಯ್ತು. ನಾವೇನಾರು ಬಂದಿಲ್ಲ ಅಂದ್ರೆ ದಿಟಾಲ ನಿಮ್ ರಾಜ್ಕುಮಾರಪ್ಪ ಯಪ್ಪ ಏನ್ ಮಾಡ್ಬಿಡ್ತಿದ್ನ ಏನ್ ಬಿಟ್ಬಿಡ್ತಿದ್ನ ನಿನ್ನ. ಇವ್ರೆಲ್ಲೋದ್ರು ಇನ್ನ ಬಂದೇ ಇಲ್ಲ ಲಕ್ಷ್ಮಿ ಪಾತಿ ಎಲ್ಲ.
ನಾನು ಹಟ್ಟಿಗೆ ಹೋಗಿ ಬರೋದ್ರೊಳಗ ನೀವೆಲ್ಲ ಇಲ್ದ ಬಂದ್ಬಿಟ್ಟಿರೇನ? ಅಯ್ಯೋ ನಮ್ಮ ಅತ್ತೆ ಪಾಪ ಜಯಮ್ಮ ಬಂದ ಇಲ್ಲ ಅಂತೇಳಿ ಸಿಟ್ಟುಂಡಂಗ್ ಕುಂತಿದ್ರು ಕಣ್ರೆ. ಅದಕ್ಕ ಬಂದಾಳೆ ಆಕೆ ಅನ್ಬಿಟ್ಟು ಹೇಳಿ ಬಂದೆ ನೋಡು. ನೋಡಿದ್ರ ಜಯಮ್ಮದು ಅಕ್ಕ, ರತ್ನಮ್ಮದು ಅಮ್ಮ, ನಿಮ್ದಕ್ಕೆ ತಿಳ್ಕೊಳ್ಳಿ, ಹಿರಿಕರಾಗಿ ಹಿತ್ಕೊಂಡು ನೀವು ನಿಮ್ದಕ್ಕೆ ಅವ್ರದ್ದು ಕಾಳಮಾರ್ದು ಕಣ್ರೆ ಯಾವ ತರ ಹಾಡ್ತಾ ಇದ್ರಿ. ಆದ್ರೆ ಅವ್ರದಕ್ಕೆ ಹುಟಾಗೆ ಮಾಡಿಲ್ಲ ಅಂತ ನೋಡಿ. ಅವ್ರದಕ್ಕೆ ಎಷ್ಟು ಒಳ್ಳೇದು ಬುದ್ಧಿ ಇದೆ. ಅವ್ರದಕ್ಕೆ ದೊಡ್ಡದು ಸೊಸೆ ಅನ್ಬಿಟ್ಟು ಅವ್ರದಕ್ಕೆ ತುಂಬಾನೇ ಇಷ್ಟ ಪಡ್ತಾರೆ ಇವ್ರದ್ದು ಅಂದ್ರೆ. ಆದ್ರೆ ಇವ್ರದಕ್ಕೆ ನೋಡಿ ಈ ತರದ್ದು ಮಾಡ್ಬಿಟ್ಟು ತಲೆ ತಗ್ಸೋದು ಮಾಡ್ಬಿಟ್ಟಿದ್ದಾರೆ. ಪಾಪ ಅವ್ರದಕ್ಕೆ ಎಷ್ಟು ಬೇಜಾರಾಗಿದ್ಯೋ ಏನೋ. ನಿಮ್ದಕ್ಕೆ ಮೊದ್ಲಿನ ತರ ರತ್ನಮಧು ಅಮ್ಮ ಮತ್ತೆ ಕಾಳಮಧು ಅಮ್ಮ ಇಬ್ರದ್ದು ಹೊಟ್ಟಿಗೆ ಇರಿ, ನಮ್ದಕ್ಕೆ ನೋಡಕ್ಕೆ ತುಂಬಾನೇ ಖುಷಿಯಾಗೆ ಆಗುತ್ತೆ.
ನೋಡೇ ನೋಡು, ನೀನ್ ಮಾಡ್ರೋ ಕೆಲ್ಸದಿಂದ ಎಲ್ಲಾರು ಮಾತಾಡ್ತಾರ. ನಾವ್ ಮಾತಾಡ್ಸಿಲ್ಲ ಅಂತಂದ್ರು ಈಗ ನಮ್ಮ ಮ್ಯಾಗ ದೂರ್ತಾರ. ಹೆಂಗಿರುತ್ತೆ ಹೇಳು? ನೀನ್ ಇಂತ ಕೆಲಸ ಮಾಡಿಲ್ಲ ಅಂದ್ರೆ ಒಬ್ರಾರು ನಮ್ ಕಡೆ ಬೆರಳು ಮಾಡಿ ತೋರ್ಸೋರ? ಎಂತ ಪರಿಸ್ಥಿತಿ ತಂದು ನಿಲ್ಸ್ಬಿಟ್ಟವ ನಮ್ಮ ಮಟ್ಟಿ ಅಕ್ಕ ನೀನು. ಒಳ್ಳೆ ಸೊಸೆ ಒಳ್ಳೆ ಸೊಸೆ ಅನ್ಕೊಂಡ್ ಮಾಡ್ದಿ, ಸರಿಯಾದ ಒಳ್ಳೆ ಸೊಸೆನೇ ಸಿಕ್ಕಿದಿ ಬಿಡು ನನ್ಗ. ಎಲ್ಲಂದ್ರಲ್ಲಿ ತಲೆ ತಗ್ಸ್ಬೇಕು ನಾನು, ಆ ತರ ಒಳ್ಳೆ ಸೊಸೆ ಎಲ್ಲಿ ಜೀವನದಾಗ ಎಲ್ಲಿ ಹುಡ್ಕೋರ್ ಸಿಗಕ್ಕಿಲ್ಲ ನಿನ್ನಂತ ಸೊಸೆ. ಅಂತ ಸೊಸೆ ಸಿಕ್ಕಿ ನೋಡು ನನ್ಗ ನೀನು.
ಅಲ್ರಿ ಅತ್ತಿಯವ್ರ, ಅವ್ರ ತಪ್ಪೇನೈತಿ ಬಿಟ್ಟೈತಿ ನಮ್ಗೂ ಸರಿಯಾಗಿ ಗೊತ್ತಿಲ್ಲ. ಸುಮ್ಕದ್ ಯಾಕೆ ಬೈತೀರಿ? ಅವ್ರೇನ್ ತಲೆ ತಗ್ಸುವಂತ ಕೆಲಸ ಮಾಡಿಲ್ಲ. ಏನೋ ಒಂದ್ ತಪ್ಪು ಮಾಡಿ ಸಿಗಾಕೊಂಡಳು ಅಂತ ಕೈಯಾಕ. ಅದಕ್ಕೆ ಅವ್ನ ಹಾಕೊಂಡು ಸರಿಯಾಗಿ ರುಬ್ಬಕ್ ನೋಡ್ದ. ಸರಿಯಾಗಿ ನಮ್ ಗಂಡ ನಾವೆಲ್ಲ ಹೋಗಿಲ್ಲ ಅಂದ್ರೆ ಆಗ್ತಿದ್ದಿಲ್ಲ. ಹೆಂಗೋ ರೆಡ್ಡಿ ಅಣ್ಣ ಅವರೆಲ್ಲ ನಮ್ಮ ಕೂಲಿ ಮಕ್ಕಳು ಎಲ್ಲ ಬಂದಿತ್ತು, ಹೆಂಗೋ ಒಳ್ಳೇದಾಯ್ತು. ಆ ಜಯಮ್ಮ ನಿಂಗ ಕೂಗ್ತಾಳೆ ಅಂತ ಪಾತಿ ಹೇಳಿದ್ಲು. ಪಾತಿ ಹೇಳಿದ್ರಿಂದ ಗೊತ್ತಾಯ್ತು ಹೆಂಗೋ ಎಲ್ಲ ಒಕ್ಕಡೆಯಿಂದ ಒಳ್ಳೇದಾಯ್ತು, ಏನೂ ಆಗಿಲ್ಲ, ಸುಮ್ಕಿರು, ಅದೇನಾಯ್ತು ಬಿಡ್ತು, ನಾಳೆ ವಿಚಾರಿಸುಮಂತ.
ಇವಾಗೇನೆ ತಲೆ ತಗ್ಗಿಸ್ತಿ, ಮಾಡೋದ್ ಮಾಡ್ಬಿಟ್ಟು ಇಡೀ ಊರ ತಲೆ ತಗ್ಸಿ ನೋಡುವಂಗ್ ಮಾಡ್ಬಿಟ್ಟಿದಿ. ಇಡೀ ಊರಾಕ ಗೊತ್ತಾಗುವಂಗ ಎಂತ ಪರಿಸ್ಥಿತಿ ತಂದ್ ನಿಲ್ಸ್ಬಿಟ್ಟವ ನನ್ ಮಗುಂಗ ನೀನು. ಅಕಸ್ಮಾತ್ ಏನಾರು ಬೆಂಕಿಲ್ಲ ತಾನು ಇಲ್ಲ ಅಂದ್ರೆ ನಿಂದೆ ದರ್ಪ ಆಗ್ಬಿಡ್ತಿತ್ತು ಬಿಡು. ನಾನ್ ಇರಕ್ಕಿಲ್ಲ ನಿಮ್ ಮಟ್ಟಿಯಾಗ, ನಾನು ಹೋಗ್ತೀನಿ ಬಿಡ್ತೀನಿ, ನಾ ಎಲ್ಲಾರ ಜೀವನ ಮಾಡ್ತೀನಿ, ನಾನಂತೂ ನಿಮ್ ಮಟ್ಟಿ ಹಾಕಿರಕ್ಕಿಲ್ಲ ಅಂತ ಜಗಳ ಮಾಡುವೆ. ಬೆಂಕಿಲ ತಿರತ್ತಿ ಈಗ ನೋಡ್ತಿ ಕಾ ಮುಚ್ಕೊಂಡ್ ಕುಂತ್ಕೊಂತಿ.
ಆದ್ರೂ ಜಯಮ್ಮದು ಅಕ್ಕ ಯಾವ್ದಕ್ಕೆ ಇರ್ಲಿ ಸಾಲಿಗೆ ಮಾಡ್ಕೊಂಬೋದಿತ್ತು. ಆದ್ರೆ ನಿಮ್ದಕ್ಕೆ ಈ ತರ ದೊಡ್ಡದು ನಿರ್ಧಾರ ತಗೊಂಡ್ಬಿಟ್ಟಿದ್ರಲ್ಲ, ಚುರಿದು ಇದು ರೆಡಿದು ಅಣ್ಣ ಮತ್ತೆ ಚುರಿದು ಅಣ್ಣ ಅವ್ರದಕ್ಕೆ ಮನೆತನದ್ದು ಹೇಗೆ ಹೋಗುತ್ತೆ? ನಿಮ್ಮ ಅತ್ತೆದು ನಿಲ್ಸ್ಕೊಬೇಕು ತಾನೆ. ಪಾಪ ಚುರಿದು ಅಣ್ಣ ನಮ್ದಕ್ಕೆ ಹಕ್ಕೆ ನಮ್ದಕ್ಕೆ ಹಕ್ಕೆ ನೋಡಿ, ನಿಮ್ದಕ್ಕೆ ಹೆಚ್ಚಿಗೆ ಅನ್ಯಾಯ ಮಾಡಿದ್ರು ಲಕ್ಷ್ಮೀ ಅಕ್ಕನೇ ಕಾಪಾಡ್ಬೇಕಿತ್ತು ನಿಮ್ನ. ಲಕ್ಷ್ಮೀ ಅಕ್ಕ ಇಲ್ಲ ಅಂದಿದ್ರೆ ಅವ್ರದಕ್ಕೆ ತಲೆಗೆ ಹೋಗಿ ಉಪಯೋಗಿಸಿ ಚಾಕುದು ಅಲ್ಲಿ ಬಿದ್ದಾಗ ನಮ್ದಕ್ಕೆ ಎಲ್ಲ ಹೇಳಿಲ್ಲ ಅಂದಿದ್ರೆ ನಿಮ್ದಕ್ಕೆ ಇವತ್ತು ಇಲ್ಲಿ ನಿಲ್ತಾನೆ ಇದ್ದಿಲ್ಲ. ಅರ್ಥದ ಮಾಡ್ಕೊಳ್ಳಿ. ಪಕ್ಕದ ಅಕ್ಕದ ಪಕ್ಕದ ಮನೆಯವರು ಮತ್ತೆ ವಾರವಾರ್ಗಿತ್ತಿರು ಅಂದ್ರೆ ತುಂಬಾಗೆ ಹೆಲ್ಪ್ ಮಾಡಿ ಭಗವಂತ ಅದು ನಿಮ್ದಕ್ಕೆ ಚೆನ್ನಾಗಿ ಇಟ್ಟಿರ್ತಾನೆ ನೋಡಿ. ನಿಮ್ದಕ್ಕೆ ಹೆಲ್ಪ್ ಮಾಡಿಲ್ಲ ಅಂದ್ರು ಲಕ್ಷ್ಮೀಕಿದ್ದು ಅಕ್ಕ ಎಲ್ಲಾರ್ಗು ಒಳ್ಳೇದು ಮಾಡೋದಕ್ಕೆ ಎಷ್ಟು ಬೇಗ ಬಂದಿದ್ದಾರೆ. ಇಲ್ಲ ಅಂದಿದ್ರೆ ನಿಮ್ದಕ್ಕೆ ಉಳಿತಾನೆ ಇದ್ದಿಲ್ಲ ಬಿಡಿ ಇವತ್ತು. ನೋಡಿ, ಚೂರಿದು ಹಣದುವೆ ರೆಡಿದು ಹಣ ಜೊತೆ ಕೂತ್ಕೊಂಡು ಕೌಲದ ಕಾಯ್ತಾ ಇದೆ ಇಲ್ಲಿ. ಅವ್ರದಕ್ಕೆ ಭಯಾಗೆ ಇಲ್ಲ ಏನು? ಇಷ್ಟೊತ್ತದ ಮೇಲೆ ಕೊವಿಗ್ಲಿಕ್ಕೆ ಕುತ್ಕೆ ಯಾರ್ದಾರು ಬಂದು ಏನಾದ್ರು ಮಾಡ್ಬಿಟ್ರೆ ಹೆಚ್ಚು ಕಮ್ಮಿ ನಮ್ಗೆ ಏನು ಅಂತೇಳಿ ಅವ್ರದಕ್ಕೆ ಭಯದೇ ಇರಲ್ಲ. ಅವ್ರದಕ್ಕೆ ಪಾಪ ಎಷ್ಟೊಂದು ಅಲ್ಲಿ ವೇಟ್ಗೆ ಮಾಡ್ತಾ ಇದ್ದಾರೆ. ನಿಮ್ದಕ್ಕೆ ಪ್ರೀತಿಗೆ ತುಂಬಾಗೆ ಇಟ್ಟಿದ್ದಾರೆ ಹತ್ಕೆದು ಅಂತ ಹೇಳಿ. ನಿಮ್ದಕ್ಕೆ ನೆನೆ ಅವ್ರದಕ್ಕೆ ಕಂಡ್ರೆ ಹುರ ಹುರ ಅದು ಅನ್ನೋದು. ನಿಮ್ದಕ್ಕೆ ಇನ್ಮೇಲೆ ಆದ್ರೂ ಬುದ್ಧಿಗೆ ಕಲ್ತ್ಕೊಳ್ಳಿ.
ಅಯ್ಯೋ ಅತ್ತೇರ, ಕತ್ತೆ ಮುಂದೆ ಕಿಂದ್ರಿ ಬರ್ಸಿದ್ರು ಅಂದ್ರಂಗ ಈಕಿ ಮುಂದೆ ಎಷ್ಟ್ ಕಿಂದ್ರಿ ಬರ್ಸಿದ್ರು ಅಷ್ಟ ಐತಿ. ಯಾಕ್ ತಲೆ ಕೆಡ್ಸ್ಕೊಂತೀರಾ? ನಡೀರಿ ಹೋಮಂತ ಒಳಕ. ಸುಮ್ಕ ಬರ್ರಾಕ ನಿಮ್ಗೂ ಟೀ ಮಾಡ್ತೀನಿ. ಹಾ, ಸಂಜೆ ಮ್ಯಾಕ್ ಬಂದಿರಿ ಬರ್ರಿ. ರಾತ್ರಿ 9:30 ಗಂಟೆ ಆಗೋಯ್ತು. ರಾತ್ರಿ ಊಟ ಮಾಡ್ಕೊಂಡ್ ಇಲ್ಲಿಯೇ ರೊಟ್ಟಿ ತರ್ತೀನಿ ಒಂದ್ 10 ನಿಮಿಷಕ್ಕ. ಬರ್ರಕ ಟೀ ಕುಡ್ದು ಹಂಗ ರೊಟ್ಟಿ ತಿಂದು ಹೋಗೋರಂತ. ಅಲ್ಲಿ ಎಲ್ಲೂ ಟೀ ಕುಡಿಲಿಲ್ಲ. ನಿಮ್ಗೆ 6 ಗಂಟೆ ಒಳಗ್ ಟೀ ಕುಡಿಬೇಕಿಲ್ಲ, 10 ಗಂಟೆಗಾದ್ರೂ ಕುಡಿತೀರಿ. ಹಾ, ಟೀ ಕುಡ್ದಿಲ್ಲ ಅಂದ್ರೆ ನಿಮ್ಗೆ ಆಗಕ್ಕಿಲ್ಲ. ಬರ್ರಿ. ಎಲ್ಲಾರ್ ಮುಂದೆ ತಲೆ ತಗ್ಸೋಂಗ ಆಗ್ಬಿಡ್ತು ಅವ್ನ್ ಶೇಂಗಾ ಕುಟ್ಟಿ. ನಾಳೆಕೇನ್ ಹೇಳ್ಬೇಕು ಬಿಡ್ಬೇಕು, ಅವ್ನ್ ಶೇಂಗಾ ದೇಳೆ ಹೇಳ್ತಾನ. ಏನ್ ಮಾಡುದು, ತಗ್ಲಾಕೊಂಡ್ಬಿಡ್ತೀನಪ್ಪೋ ಇವನ್ ಕೈಯಾಗ. ನನ್ ಗಂಡ ಬಿಟ್ಟನ, ಚಪ್ಪಲ್ ತಕೊಂಡ ಹೊಡಿತಾನ, ಚಪ್ಪಲರಿ ಮಟ್ಕ ಹೊಡಿತಾನ. ಏನಪ್ಪ ಮಾಡುದು, ಮೆಟ್ಟರಿತಾವ ಅಷ್ಟ. ಆತ ಹೊಡ್ದಾನಂದ್ರ ಜೋಡ್ ಜೋಡ್ ಹರಿತಾವ. ಅಯ್ಯೋ ಭಗವಂತ, ನೀನ ಕಾಪಾಡಮ್ಮ. ಸಂಕಟ ಬಂದಾಗ ವೆಂಕಟರಮಣ ನೀನ ಕಾಪಾಡ್ಬಿಡು ನನ್ನ.
ಜಯಮದು ಅಕ್ಕ, ನಿಮ್ದಕ್ಕೆ ಒಳ್ಳೇದು ಬುದ್ಧಿ ಕಲಿತೀರಾ ಇಲ್ಲ ಇಲ್ಲಿ ಇದೆ ಚಿಂಗ್ಳದ ಬುದ್ಧಿ ಹಾಡ್ಕಂತ ಕುಂತಿರ್ತೀರಾ? ಪಾಪ ಚುರಿದು ಹಣದು ರೆಡ್ಡಿದು ಹಣದು ನೋಡೋಗಿ ಹೋಗಿ ಚಳಿದು ಎಷ್ಟು ಚಳಿದು ಇದ್ರೂನು ಅವ್ರದಕ್ಕೆ ಕಟ್ಟಾಕ್ಬಿಟ್ಟು ಅವ್ರದಕ್ಕೆ ಹೇಗೆ ಇದ್ದಾರೆ ಅಂತ ಹೇಳಿ. ಅವ್ರದಕ್ಕೆ ಬುದ್ಧಿ ನಿಮ್ಗೆ ಇಷ್ಟು ಬರಲ್ಲ ಬಿಡಿ.
ಹೌದು ಕಣೆ, ಇವೆಲ್ಲ ನಾಯಿಗಳ್ದವು ಇದ್ದವು, ನಾಯಿಗಳ ಜಾತಿ ಇವು. ಯಾವ್ದೇ ಕಾರಣಕ್ಕೂ ಉದ್ದಾರ ಆಗಕ್ಕಿಲ್ಲ, ಉದ್ದಾರ ಆಗಕ್ಕೂ ಬಿಡಕ್ಕಿಲ್ಲ. ನೋಡ್ತೀನಿ ಅದೇಟ್ ಮಾಡಿ ಕುದೇಗ್ರೆ ಆಗ್ತಿ ಅಂತ ಹೇಳಿ ಜಯಮ್ಮ. ಒಳ್ಳೆ ಬುದ್ಧಿ ಕಲ್ತ್ಕ ಇನ್ಮ್ಯಾಗಾರ್ವ. ಈಡ್ ದಿನ ಮಾಡಿ ಧನಿಯಾಗಳು ಸಾಕು ನಿಮ್ಗೆ. ಎರಡು ಹೆಣ್ಣು ಹುಡುಗ್ರವ, ಫಸ್ಟ್ ಮದುವೆ ಮಾಡು. ಮುಂದಕ ಮ್ಯಾಗ ಮುಂದಕ ಹೆಂಗಸ್ರು ಪಂಗಸ್ರು ಎಲ್ಲ ಹತ್ರ ಮಾಡ್ಕ. ನೀನ್ ಏಟ್ ದೂರ ಮಾಡ್ತಿ, ಸತ್ತಾಗ ಒಂದ್ ನಾಲ್ಕು ಜನ ಹೊರಕ್ಕೆ ನಿಂದ್ರಕಿಲ್ಲ ನಿನ್ಗೆ. ಯಾವ ಗಂಡಸ್ರಾರು ಆದ್ರೆ ಅಷ್ಟೇ, ಯಾವ ಹೆಂಗಸ್ರಾದ್ರು ಅಷ್ಟೇ. ನಮ್ ಕಾಪಾಡಿದ್ಕ ನಿಮ್ಗೆಲ್ಲ ಧನ್ಯವಾದಗಳು ಕಣ್ರಿ. ಇನ್ನೊಂದ್ಕಿತ ಇಂಥ ಕೆಲಸ ಮಾಡಕ್ಕಿಲ್ಲ ನಾನು. ಇವತ್ತ ಮಣ್ ತಿನ್ನುವಂತ ಕೆಲಸ ಮಾಡಿ ನೀನ್ ಯಾವತ್ತ ಮಾಡಕ್ಕಿಲ್ಲ. ನಿಮ್ ಕೈ ಕಾಲು ಬಿದ್ದು ಕೇಳ್ತೀನಿ, ಇನ್ನೊಂದ್ಕಿತ ಮಾಡಕ್ಕಿಲ್ಲ ಕಣ್ರೆ, ಮಾಡಕ್ಕಿಲ್ಲ.
ಜಯಮಕ್ಕ, ಒಂದನ್ನ ಅರ್ಥ ಮಾಡ್ಕೋ. ನೀನ್ ಏನಾದ್ರೂ ದ್ರೋಹ ಮಾಡಿದಿ ಬಿಟ್ಟಿದಿ ಅಂದ್ರ ನಾಳೆ ಒಂದೇ ವೇದಿಕೆ ಇರೋದು ನಿಂಗ ಹೇಳ್ಕೊಳಕ. ಇಲ್ಲ ಅಂದ್ರ ನಿನ್ ಗಂಡ ನಿನ್ನ ಬಿಟ್ಟು ಹೋಗ್ತಾನ, ಅರ್ಥ ಮಾಡ್ಕ. ಸರಿಯಾಗಿ ಏನಾಯ್ತು ಏನ್ ಬಿಡ್ತು ಎಲ್ಲ ನೀ ಹೇಳ್ಕ. ಪಾಪ ಬೆಂಕಿಲತ್ತ ಹೆಂಗ್ ಜೀವನ ಮಾಡ್ಕೊಂಡ್ ಹೋಗ್ತಾಳ ನೋಡು, ಕಷ್ಟನೇ ಅಲ್ಲಿ ಸುಖನೇ ಅಲ್ಲಿ ಅವಳ ತರ ಜೀವನ ಮಾಡ್ಕೊಂಡ್ ಹೋಗೋದ್ ಕಲ್ತ್ಕ. ನಿನ್ಗೆ ಮಕ್ಳವ ಈಗ, ಅವಳಿಗೆ ಇನ್ನ ಮಕ್ಳಾಗಿಲ್ಲ ಏನಿಲ್ಲ. ಈಗ ಒಂದ್ 15 ದಿನ ಒಂದ್ ತಿಂಗಳ ಹತ್ರ ಆಗೈತಿ ಮದ್ವೆ ಆಗಿ. ಈಗ ಅವಳು ಮದ್ವೆ ಆಗಿ ಬಂದಾಗ ಅವಳಿಗೂ ಆಸೆ ಇರ್ತಾವ, ನಮ್ಗೂ ಒಂದ್ ಮಗು ಬೇಕು ಅಂತೇಳಿ. ಇವಾಗ ಆಗಿಲ್ಲ ಬಿಟ್ಟಿಲ್ಲ ಆದ್ರೆ ಏನ್ ಜಗಳ ಇರ್ತಾವ ಹೇಳು ಮನ್ಯಾಗ. ಈಗ ನಿನ್ನ ಹುಡುಗರು ಇವ್ರ ಮಕ್ಳು ಒಪ್ಪಕ್ಕಿಲ್ಲ, ಇವ್ರ ಮಕ್ಳು ನಿನ್ನ ಹುಡುಗರು ಒಪ್ಪಕ್ಕಿಲ್ಲ. ಆದ್ರೆ ಅವಳೆಂತ ನಿರ್ಧಾರ ತಗೊಂಡವಳೆ ಗೊತ್ತೇನ ನಿಂಗ?
ಅವಳೆಂತ ನಿರ್ಧಾರ ತಕೊಂಡವಳೆ ಅಂತ ಗೊತ್ತಾಗ್ಬಿಟ್ರ ನೀನು ಎದೆ ಹೊಡ್ಕೊಂಡ್ ಸತ್ತೋಗ್ಬಿಡ್ತಿ. ಇಂತ ನನ್ಗ ಸೌತಿ ಬಂದಾಳೇನ, ತಂಗಿ ನನ್ಗ ಬಂದಾಳೇನ ಅಂತೇಳಿ.
ಅಕ್ಕೋ, ಯಾರ ಮುಂದೆ ಏನ್ ಹೇಳಿದ್ರು ಏನು ನಂಬಕ್ಕಿಲ್ಲ, ಸುಮ್ಕ ಬಿಡು. ಅದೇನ್ ಹೇಳಕ್ ಹೋಗ್ತಿ ಸುಮ್ಕ. ನಾನ್ ನಿನ್ ಜೊತೆಗೆ ಹೇಳಿದ್ನ ಯಾರ ಜೊತೆಗೆ ಹೇಳ್ಬಿಡು, ಸುಮ್ಕಿರು.
ನೋಡಿದ್ರ ಜಯಮ್ಮದು ಅಕ್ಕ, ಅವ್ರದಕ್ಕೆ ಏನುವ ಮಾಡಿ ಇದ್ದಾರೆ ಒಳ್ಳೇದು. ಅದಕ್ಕೆ ಅವ್ರದಕ್ಕೆ ಏನ್ಗೆ ಹೇಳ್ಕೊಬಿಡಿ ಬಿಡಿ, ಇವ್ರದಕ್ಕೆ ಬುದ್ಧಿಗೆ ಅಷ್ಟು ಇದೆ ಅಂತ ಹೇಳ್ತಿದ್ರೆ. ನಿಮ್ದಕ್ಕೆ ಬುದ್ಧಿಗೆ ಚೇಂಜ್ ಆಗ್ಬಿಡಿ, ಇಲ್ಲ ಅಂದ್ರೆ ಉದ್ದಾರದ್ದು ಆಗಲ್ಲ, ನೀವು ಹಾಳಿಗೆ ಆಗ್ಬಿಡ್ತೀರಾ. ಎಲ್ಲಾರ್ದಕ್ಕೂ ಒಳ್ಳೇದು ಬಯಸಿ, ಒಳ್ಳೇದು ಹಿಡಿ. ಭಗವಂತ ನಿಮ್ದಕ್ಕೆ ಅಲ್ಲಾದು ಮತ್ತೆ ಶಿವದು ನಿಮ್ದಕ್ಕೆ ಒಳ್ಳೇದು ಹಿಡುತ್ತೆ ಭಗವಂತ.
ಸರಿ ನಡಿಯ ಜಯಮಕ್ಕ, ನೀನು ನಂಗೆ ಅಕ್ಕಿದ್ದಂಗ ನಡಿ. ಒಂದ್ ಚೊಂಬ್ ನೀರ್ ಬಗ್ಗಿಸ್ತೀನಿ, ಹೆಂಗಸುಗೆಲ್ಲ ಟೀ ತಕೊಂಬಂದ್ ಕೊಡ್ತೀನಿ. ಇವ್ರೇನಿಲ್ಲ ನಿಂತ್ಕೊಂಡ್ ಕಾಣ್ತಾರ ನಡಿ. ಒಂದ್ ಚೊಂಬು ಮಳ್ಮಳ ಬಿಸಿರ್ ಕಾಯಿ ಸುಯ್ತೀನಿ. ಏನು ಮಾಡಕ್ ಹಾಕಿಲ್ಲ, ಆಗಿದ್ ಆಗೋಯ್ತು. ಇದನ್ನ ಎಳಿತಾ ಕುತ್ಕಂದ್ರ ಅಷ್ಟ ತಲೆನೋವು ಬರ್ತಾವ ನಡಿ. ಆದ್ರೂ ನೀವೆಲ್ಲ ನಾನು ಅಷ್ಟ್ ತಪ್ಪು ಮಾಡಿದ್ರು ನೀವು ಇಷ್ಟು ಸಹಾಯ ಮಾಡಿದ್ರಲ್ಲ, ನನ್ಗಂತೂ ಈ ಸಹಾಯ ಮರೆಯಕ್ಕ ಆಗ್ತಿಲ್ರಿ. ನನ್ಗಂತೂ ಬಾಳ್ ಬೇಜಾರಾಗ್ತೈತಿ, ನಿಮ್ಮಂತವ್ರನ್ನೆಲ್ಲ ಏಟ್ ಎದ್ರಕೊಂಬಿಟ್ಟೆ ಅಂತ ಹೇಳಿ ಇವಾಗ ಅರ್ವಾಯ್ತು.
ಜಯಮ್ಮದು ಅಕ್ಕ, ತಪ್ಪು ಎಲ್ಲಾರು ಮಾಡ್ತಾರೆ, ಆದ್ರೆ ತಿದ್ಕೊಂಡು ಹೋಗೋದು ಗುಣಗೆ ಇರ್ಬೇಕು. ನಮ್ದಕ್ಕೆ ನಾವು ತಪ್ಪೆ ಮಾಡಿದ್ದು ಇಲ್ಲ ಅಂತ ಹೇಳ್ತಾ ಇಲ್ಲ. ಇಲ್ಲಿ ಯಾರ್ದು ಸಾಚಾಗೆ ಇಲ್ಲ, ಎಲ್ಲಾರ್ದು ತಪ್ಪೆ ಇದೆ. ಲಕ್ಷ್ಮೀದು ಅಕ್ಕನು ಚಿಕ್ಕದು ವಯಸ್ಸಾಗ ರೆಡ್ಡಿದು ಹಣ ನಿಮ್ ಗಂಡಗೂ ಸಿಗ್ಲಿಲ್ಲ, ನಿಮ್ದಕ್ಕೆ ಹಿಸ್ಟಾಗೆ ಬಿಟ್ಬಿಟ್ರು ಅಂದ್ಬಿಟ್ಟು ಅವ್ರದಕ್ಕೆ ಸೈತಕ್ಕೆ ಹೋಗಿದ್ರು, ಅವ್ರದಕ್ಕೆ ತಪ್ಪೆ ಮಾಡಕ್ಕೆ ಹೋಗಿದ್ರು. ಆದ್ರೆ ಈಗ ನೋಡಿ, ಎಲ್ಲಾರ್ದು ಹೊಟ್ಕೆನೆ ರೆಡ್ಡಿದು ಚುರಿದು ಹಣ ಸಿಕ್ಕಿದ್ಮೇಲೆ, ರೆಡ್ಡಿದು ಹಣ ಇಲ್ಲ, ಚುರಿದು ಹಣ ಸಿಕ್ಕಿದ್ಮೇಲೆ ಹೇಗೆ ಖುಷಿ ಖುಷಿಯಾಗಿ ಇದ್ದಾರೆ. ಹಾಗೇನೆ ಎಲ್ಲಾರು ಖುಷಿಯಾಗಿ ಇರ್ಬೇಕು. ಬಿಡೆ ಫಾತಿಮಾ, ಹಳೇದೆಲ್ಲ ಏನ್ ನೆನ್ಪಿಸ್ಕೊಳ್ಳೋದು? ಎಲ್ಲಾರು ತಪ್ಪು ಮಾಡ್ದಂಗೆ ಯಾವ ಮನಸ್ಸು ಇಲ್ಲ. ಈ ತರ ಸಾಹಸ ಕಾಷ್ಟರು ಒಂದ್ ತಪ್ಪು ಮಾಡ ಮಾಡಿರ್ತಾನೆ. ಈಗಿನ ಕಾಲದಲ್ಲಿ ಯಾರು ಸಾಚಿ ಇಲ್ಲ ಬಿಡು, ಎಲ್ಲಾರು ತಪ್ಪು ಮಾಡಿರೋರಿ. ಅದ್ರಾಗ ಏನು ಗೊತ್ತಾಗ್ತಾವಂದ್ರ ನಮ್ಮ ಹೊರಕ್ ಬರ್ತಾವ, ಅವ್ರವು ಚೆನ್ನಾಗಿರೋರು ಒಳಕ್ ಮುಚ್ಕೊಂತವ, ರೊಕ್ಕಿರೋರು ಮಾಡ್ದವ್ರು. ಆಟೆ ವ್ಯತ್ಯಾಸ, ಯಾಕ್ ತಲೆ ಕೆಡ್ಸ್ಕೊಂಬೇಕ್ ಬಿಡು.
ಹೋಗೆ ಹೋಗು, ಇಲ್ಲೇ ಏನ್ ನಿಂತ್ಕೊಂಡ್ ನೋಡ್ಕೊಂಡ್ ನಿಂತಿದ್ದೀರಿ? ನಡೀರೆ ಒಳಕ್ಕೆ ಎಲ್ಲಾರು. ಹೋಗಿ ಟೀ ಕೊಡ್ತಾಳಂತ ಬೆಂಕಿಲತ, ಹೋಗ್ ಕುಡಿಯರಿ. ಇವಳು ಈಟೊತ್ತು ಯಾಕ್ ಬಂದಿಲ್ಲ ಬಿಟ್ಟಿಲ್ಲ ಅಂತೇಳಿ ಇವಳ್ದ ಯೋಚನೆ ಇಟ್ಕೊಂಡಿತ್ತು. ಈಗ ಹೆಂಗೋ ಬಂದ್ಲಲ್ಲ ದರಿದ್ರದೋಳು, ಸುಮ್ನೆ ನಡೀರಿ.
ಓಹೋ ರತ್ನದ ಅಮ್ಮ, ನಿಮ್ದಕ್ಕೆ ಇದನ್ನ ತಲೆಗೆ ಹೆತ್ಕೊಂಡು ಹೆತ್ಕೊಂಡೆ ಈ ತರದ್ದು ತಲೆಗೆ ಇಲ್ದರ ಬುದ್ಧಿಗೆ ಹಾಡೋದು ಇದು. ಅದಕ್ಕೆ ಜಯಮ್ಮದು ಅಕ್ಕಗೆ ತಲೆದು ಹೆತ್ಕೊಂಡು ಮೇಗೆ ಹೆತ್ಕೊಂಡು ಮೆರೆಸ್ಬೇಡಿ. ನಿಮ್ದಕ್ಕೆ ತಲೆದ ಮೇಲೆ ಹೆತ್ಕೊಂಡು ಮೆರೆಸಿದ್ರೆ ಅವ್ರದಕ್ಕೆ ಬುದ್ಧಿದು ಇಲ್ದರ ತರ ಪೆದ್ದು ಗುಂಡಿದ್ದು ಆಗ್ಬಿಡುತ್ತೆ ಅವರು. ಅವ್ರದಕ್ಕೆ ಬುದ್ಧಿದು ಕಲ್ಸಿ.
ಆದ್ರೂ ಆತ ಇನ್ನೊಂದ್ಕಿತ ಇಂತ ತಪ್ಪು ಮಾಡಕ್ಕಿಲ್ಲ ಕಣತೆ. ಏನೋ ಗೊತ್ತಿದ್ದು ಗೊತ್ತಿಲ್ದೆ ಮಾಡ್ತೀನಿ ಕೆಲಸ ಮಾಡ್ಬಿಟ್ಟೆ, ಇನ್ನೊಂದ್ಕಿತ ಮಾಡಕ್ಕಿಲ್ಲ ಕಣತೆ. ಗೊತ್ತಿದ್ದೋ ಗೊತ್ತಿಲ್ದೆ ನೀವು ನನ್ ಮಗ ಹೇಳವನೆ ಅಂತ ಒಳಗ್ ಸೇರ್ಸ್ಕೊಂತವ್ನಿ. ಇಲ್ಲ ಅಂದ್ರೆ ನಿನ್ನಂತ ಲೌಡಿ ಮನ್ಗೆಟ್ ಲೌಡಿ ಯಾರ್ ಮನೆ ಒಳಗ್ ಸೇರ್ಸ್ಕೊಂತಿದ್ರು? ಅದ್ರ ಕಥ ಮ್ಯಾಗಿರ್ಲಿ ಬಿಡು. ನಡಿ ಒಳಕ ಹೋಗಿ ಅದೇನ್ ಬದುಕವ ಹೋಗ್ ಮಾಡೋಗು, ಇಲ್ಲ ಮಕ್ಕೋಗು. ಈಟೊತ್ತು ಸುಸ್ತಾಗ್ ಬಂದಿದಿ ಅನ್ಬಿಟ್ಟು ಬಿಸಿನೀರ್ ಕಾಯಿಸು ಅಂತಂದಿದ್ದ. ನೋಡು ಅವ್ನ್ಗೆ ಏಟೈತಿ ಏನ್ರು ಅಂತೇಳಿ. ಅವನಾದ್ರೂ ಅಷ್ಟೇ ಚೂರು ಚಿಕ್ಕನ ಮತ್ಕಿಗೆ ಬಿಸಿನೀರ್ ಕಾಯ್ಸವ ಅಂತೇಳಿ ಫೋನ್ ಹಚ್ಚಿದ. ಇನ್ನೇನ್ ಮಾಡೋಕ್ ಆಗಕ್ಕಿಲ್ಲ ಅಂತೇಳಿ ಹಚ್ಚಿನಿ. ನಡಿ ನಡಿ.
ಈ ರಾಜ್ಕುಮಾರಪ್ಪ ಕರ್ದ ಅಂತ ಹೋಗಿದ್ಕ ಎಲ್ಲಾರು ಮಾತಾಡ್ತಾರ, ನೂರ್ ಮಾತಾಡ್ತಾವ್ರ. ಎಲ್ಲಾನು ಸೋರ್ಸ್ಕೊಂಡಿದೀನಿ ಅಂದ್ರ ನನ್ ತಾಳ್ಮೆ ಯಾಕ್ ಐತೆ ಅಂತ. ಕಡ್ಲೆಕಾಯ್ದು ಅಂತಾನೆ ಗೊತ್ತಾದ್ರೆ ಗೊತ್ತಾಲಿ. ಏನ್ ಒಡವೆ ಐತಲ್ಲ ಅದನ್ನ ತಂದ್ ಬಿಸಾಕ್ಬೇಕು. ನನ್ನ ಹತ್ರ ಜಗ್ಗಿ ಒಡವೆ, ಅದೊಂದ್ ಒಡವೆಗೆ ನನ್ನ ತಲೆ ಕೆಡ್ಸ್ಕೊಳಕಿಲ್ಲ. ನಾನು ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ಟು ಮಡಿಕೊಂಡಿನಿ ಒಡವೆಗಳು. ಯಾವ್ದೇ ಕಾರಣಕ್ಕೂ ಇವ್ರ ಕೈಯಾಗ ಸಿಗಾಕಿಲ್ಲ. ನಾನು ಯಾವ ಬ್ಯಾಂಕ್ ಇಡ್ಬೇಕು, ಏನ್ ಬಿಡ್ಬೇಕು, ಒಂದ್ ಬ್ಯಾಂಕ್ ಅಲ್ಲ ಅಂತ ನಾಲ್ಕ್ ನಾಲ್ಕ್ ಬ್ಯಾಂಕ್ ಮಾಡ್ಕೊಂಡಿನಿ. ಹಾ, ಇವಳೊಬ್ಳೆ ಅಂತ ಲಕ್ಷ್ಮಿ ಒಳ್ಳೇದ್ ಮಾಡುದು. ಹಾ, ಮಾಡ್ಲಿ ಮಾಡ್ಲಿ ಹಂಗಿ. ಆ ರಾಜ್ಕುಮಾರ ಇಂತವನು ಅಂತ ಗೊತ್ತೇ ಇದ್ದಿಲ್ಲ ನೋಡು ಬೆಂಕಿಲತ. ಫಸ್ಟ್ ಮನೆ ಕಿತ್ಕೊಂಡು ಎಲ್ಲಾರು ಹುಣ್ಸೆ ಗಿಡತಾವ ಮೂಟೆ ತಕೊಂಡೋಗ್ ಹಾಕು ಅನ್ನು. ಹಾ, ಫಸ್ಟ್ ಮನೆ ಖಾಲಿ ಮಾಡು ಅನ್ನು. ಮೂಟೆ ತಗಳೆಲ್ಲ ತೆಗ್ದು ಹೊರಕ್ ಹಾಕು. ನಾವ ಇರುಮಂತ ಮನ್ಯಾಗ ಇಲ್ಲಿ ಆಕ್ಳ ಪಕ್ಳ ಕಟ್ಕೊಂಬ ಕುರಿ ಪರಿ ಆಕ್ಳನ ಇಂಥವ್ರಿಗೆಲ್ಲ ಬಾಡಿಗೆ ಕೊಟ್ಟು ನಮ್ಮ ನಮ್ಮರದೇ ನಾವೇ ಯಾಕ್ ತಕೊಂಬ ಹೇಳು. ಅಯ್ಯೋ ಬ್ಯಾಡ್ರಿ ಅತ್ತಿಯವ್ರ, ಆ ಮನ್ಯಾಗ ಯಾಕೆ ಹೋಗ್ಬೇಕು? ಆ ಮಂದಿಗ ಇನ್ನೊಬ್ರಿಗ ಖುಷಿ ಕೊಡ್ಬಾರ್ದು. ಯಾರು ಒಳ್ಳೆಯವ್ರ ಇರ್ತಾರ ನೋಡಿ ಕೊಟ್ರಾಯ್ತು ಸುಮ್ಕಿರು. ಯಾರು ಹುಳ ಮೇಸರು ಮತ್ತ ರೇಷ್ಮೆ ಹುಳ ಅವೆಲ್ಲ ಇದ್ ಮಾಡೋರ್ಗ ಯಾರ್ಗಾರು ಕೊಟ್ಕಂದ್ರ ಆಯ್ತು. ಸುಮ್ನೆ ಯಾಕ ರೊಕ್ಕ ಬರ್ತಾವ, ಸುಮ್ನಿರ್ರಿ. ಹ್ಞೂ ಸರಿ, ಏನೋ ಮಾಡವ. ಯಾರು ಕೇಳಿದ್ರ ಕಟ್ಗೆ ಪಟ್ಕೆ ಇಟ್ಕೊಳಕ ಮಾಡಕ ನಮ್ಗ ಬಾಡ್ಗೆಗ್ ಬೇಕು ಅಂತ ಕೇಳಿದ್ರ ಕೊಟ್ಬಿಡತ್ತಾಗ ಸುಮ್ಕ ಇಲ್ಲೇ ಇರುಮಂತತ್ತಾಗ ಇನ್ನೇನ್ ಮಾಡಕ್ಕಾಗುತ್ತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.